ಎರಡು ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಬಜೆಟ್ ಆಗಿದೆ ಇವತ್ತಿನ ಕೇಂದ್ರದ ಬಜೆಟ್ ಏನಿದೆ ಈಗಾಗಲೇ ಆರ್ಥಿಕ ಸಚಿವರು ಹೇಳದಂತ ರೀತಿಯಲ್ಲಿ ಚುನಾವಣೆಗೆ ಹೋಗ್ತಕ್ಕಂಥ ಸಂದರ್ಭ ಇದು ಇಂದಿನ ಹಲವಾರು ಐದು ವರ್ಷದ ಆಳ್ತದಲ್ಲಿ ಯಾವ ಯಾವ ಒಂದು ಸೆಕ್ಟರ್ಗಳಿಗೆ ಶಕ್ತಿ ತುಂಬಿದ್ದೇವೆ ಮಹಿಳೆಯರಿಗಿರ್ಬೋದು ಯುವಕರಿಗಿರ್ಬೋದು ಮತ್ತು ನಮ್ಮ ಕೃಷಿ ವಲಯಕ್ಕೆ ಇರ್ಬೋದು ಅದು ಎಲ್ಲದರ ಮಾಹಿತಿಗಳನ್ನು ಈ ಬಜೆಟ್ನಲ್ಲಿ ಅವರೇನು ಪ್ರತಿಯೊಂದನ್ನು ನೆನಪಿಸ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ಯುವ ಜನತೆಗೆ ಮತ್ತು ಹಲವಾರು ವರ್ಗಕ್ಕೆ ಇನ್ನೂ ಹೆಚ್ಚಿನ ರೀತಿಯ ಆರ್ಥಿಕ ನೆರವುಗಳನ್ನು ಕೊಡ್ತಕ್ಕಂಥವ್ರ ಮುಖಾಂತರ ಇವತ್ತು ದೇಶದ ಉತ್ಪಾದನೆ ಏನು ಒಂದು ದಾಖಲಾತಿಯ ಪ್ರಮಾಣದಲ್ಲಿ ಗ್ರಾಫ್ ಮೇಲಕ್ಕೆ ಹೋಗ್ತಾ ಇದೆ ಅದನ್ನು ಒಂದು ವರ್ಗದ ಜನತೆಯ ಕಲ್ಯಾಣಕ್ಕೆ ಜನತೆಯ ಒಂದು ಅಭಿವೃದ್ಧಿಗೆ ಅವರ ನಿರೀಕ್ಷೆಗಳಿಗೆ ನಾವು ಕಾರ್ಯಕ್ರಮಗಳ ರೂಪಿಸ್ತೀವಿ ಅಂತಕ್ಕಂಥದ್ದಕ್ಕೆ ಒಂದು ಮುಂದಿನ ಪೂರ್ಣ ಪ್ರಮಾಣದ ಒಂದು ಬಜೆಟನ್ನು ಮಂಡನೆ ಮಾಡತಕ್ಕಂಥದ್ದಕ್ಕೆ ಸಿದ್ಧತೆ ಯಾವ ರೀತಿ ಮಾಡಿದ್ದೇವೆ ಅಂತಕ್ಕಂಥ ಒಂದು ಮಧ್ಯಮ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ ಬಜೆಟನ್ನು ಇಂದ ಇವತ್ತಿನ ಅವರ ಪೂರ್ಣ ಪ್ರಮಾಣದ ಬಜೆಟ್ನಲ್ಲಿ ಇವತ್ತು ಹಲವಾರು ವರ್ಗಕ್ಕೆ ಅದು ಮೀನುಗಾರಿಕೆ ಮಾಡ್ತಕ್ಕಂಥದ್ದು ಇರ್ಬೋದು ಪ್ರವಾಸೋದ್ಯಮದ ಹಿನ್ನೆಲೆಯಲ್ಲಿ ಈಗೇನು ಬಾಲ್ಡಿ ವೀಸದಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಗೊಂದಲ ಇದೆಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಕರಾವಳಿ ಪ್ರದೇಶಗಳಲ್ಲಿ ಯಾವ ರೀತಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತಕ್ಕಂಥದ್ದು ಮೀನುಗಾರಿಕೆ ಇರ್ಬೋದು ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಇವತ್ತು ಹಲವಾರು ಒಂದು ಧಾನ್ಯಗಳನ್ನು ಬೆಳೀತಕ್ಕಂಥದ್ದಕ್ಕೆ ಅದು ಎಣ್ಣೆ ಕಾಳುಗಳಿರ್ಬೋದು ಹಲವಾರು ಧಾನ್ಯಗಳನ್ನು ಬೆಳೆಯತಕ್ಕಂಥದ್ದಕ್ಕೆ ಒಂದು ರೂಪನಕ್ಷೆ ನೀಲಿ ನಕ್ಷೆಯನ್ನು ಸಿದ್ಧಗೊಳಿಸಿದ್ದೇವೆ ಅಂತಕ್ಕಂಥದ್ದು ಈ ಎಲ್ಲ ಸುದೀರ್ಘವಾಗಿ ಒಂದು ಕಾಲಮಿತಿಯಲ್ಲಿ ಇವತ್ತು ಅವರ ಭಾಷಣದ ಒಂದು ಸೀಮಿತವನ್ನು ಮಾಡಿದ್ದಾರೆ ಆದರೂ ಅದರಲ್ಲಿ ಮುಂದಿನ ಒಂದು ದೃಷ್ಟಿಯವರಲ್ಲಿ ಏನಿದೆ ಒಂದು ದೇಶದ ಪ್ರಗತಿಗೆ ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಚುನಾವಣೆ ನಂತರ ಪೂರ್ಣ ಪ್ರಮಾಣ ಬಜೆಟನ್ನು ಮಂಡನೆ ಮಾಡಿದಾಗ ಸಂಪೂರ್ಣವಾದಂಥ ಒಂದು ಮಾಹಿತಿಗಳು ಎಲ್ರಿಗೂ ದೊರಕುತ್ತೇನೆ ನನ್ನ ಅಭಿಪ್ರಾಯ ಕರ್ನಾಟಕಕ್ಕೂ ಅದು ಹೆಚ್ಚಿನ ನಿರೀಕ್ಷೆ ಇತ್ತು ಆ ನಿರೀಕ್ಷೆ ಇಲ್ಲ ಇದು ಮಧ್ಯಮಾವಧಿಯ ಬಜೆಟ್ ಅವರೇ ಹೇಳಿದ್ದಾರೆ ವೋಟ್ ಅಕೌಂಟ್ ಅಂತ ಹೇಳಿ ಅದೆಲ್ಲವನ್ನು ಸುದೀರ್ಘವಾಗಿ ಈ ಒಂದು ವಿಷಯದಲ್ಲಿ ಚಿರಪ್ಪ ಇವತ್ತಿನ ಬಜೆಟಲ್ಲಿ ಮಂಡನೆ ಮಾಡಿಲ್ಲ ಅವ್ರು ಏನು ಹೇಳಿದ್ದಾರೆ ಇದು ಮಧ್ಯಮ ಒಂದು ಬಜೆಟ್ ಅಂತಕ್ಕಂಥದ್ದು ಮಧ್ಯಮಾವಧಿ ಬಜೆಟ್ ಅಂತ ಹೇಳಿ ಅವರೇ ಹೇಳಿದ್ದಾರೆ ಮೊದಲು ಇದು ವೋಟ್ ಅಕೌಂಟ್ ತಗೋತೀವಿ ಅಂತ ಹೇಳಿ ಬಹುಶಃ ಮುಂದೆ ಚುನಾವಣೆ ನಂತರ ಕರ್ನಾಟಕದ ಹಲವಾರು ಸಮಸ್ಯೆಗಳು ನನಗೂ ಗೊತ್ತಿದೆ ಏನೇನು ಎಲ್ಲಿ ನಮಗೆ ಅನ್ಯಾಯ ಆಗಿದೆ ಅಂಥೇಳಿ ಅದೆಲ್ಲವನ್ನು ಜಾರಿಗೆ ತರತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರದ ಮನವೊಲಿಸ್ತಕ್ಕಂಥದ್ರಲ್ಲಿ ಪ್ರಾಮಾಣಿಕವಾಗಿ ಜನತೆಯ ಪರವಾಗಿ ನಾವು ಇರ್ತೀವಿ ಅದ್ರ ಜೊತೆಗೆ ಬಹುಶಃ ಪೂರ್ಣ ಪ್ರಮಾಣದ ಬಜೆಟನ್ನು ಮಣ್ಣೆ ಮಾಡಿದಾಗ ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಹಲವಾರು ಒಂದು ಲೋಪಗಳೇನಿದೆ ಸರಿಯಾಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಇದೆ ಈಗ ಲೋಕಸಭಾ ಚುನಾವಣೆ ನಂತರ ಕಾಂಗ್ರೆಸ್ಗೆ ನಿರೀಕ್ಷಿತ ಸ್ಥಾನಗಳು ಬರಲಿಲ್ಲ ಅಂದ್ರೆ ಗ್ಯಾರಂಟಿಗಳನ್ನ ರದ್ದು ಮಾಡಬೇಕಾಗುತ್ತೆ ಅದರಲ್ಲಿ ಸಂಶಯ ಇದೆಯಾ ಅವ್ರ ಮಾತಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋದು ಅನವಶ್ಯಕ ನನ್ನ ಅಭಿಪ್ರಾಯದಲ್ಲಿ ಈಗ ಚುನಾವಣೆ ಸಂದರ್ಭದಲ್ಲಿ ಅದೇ ನಾಲ್ಕು ಸಾವಿರದ ಮೂರು ಸಾವಿರದ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿ ಆ ಮಾಯಕರುಗಳ ಮನೆಗಳಿಗೆ ಹೆಣ್ಮಕ್ಳಿಗೆ ಕೊಟ್ರಲ್ಲ ಅದೆಲ್ಲ ಕೊಟ್ಟಿದ್ದಾರೆ ಇಲ್ಲಿವರೆಗೆ ಹಲವಾರು ಕಡೆ ಮಾಡ್ಕೊಂಬಂದರು ನೀವು ಇಲ್ಲಿ ಓಟ್ ಹಾಕ್ಬಿಡಿ ಬೆಳಗ್ಗೆ ಹೋಗಿ ನಿಮ್ಮ ಮನೆಗೆ ಏನು ಬೇಕೋ ಖರೀದಿ ಮಾಡ್ಕೊಳ್ಳಿ ಅಂತೇಳಿ ಒಂದು ಕಾರ್ಡ್ಗಳು ಕೊಟ್ಟರು ಒಂದು ಕ್ಷೇತ್ರದಲ್ಲಿ ಅರವತ್ತು ಸಾವಿರ ಕಾರ್ಡ್ ಹಂಚಿದ್ದಾರೆ ಅಂತ ಹೇಳ್ತಾರೆ ಅದೇ ರೀತಿಯಲ್ಲಿ ಈ ಒಂದು ಗ್ಯಾರಂಟಿ ಕಾರ್ಯಕ್ರಮವು ನಾನು ಈಗಾಗಲೇ ಏನು ಹೇಳಿದ್ದೇನೆ ಇದು ಲೋಕಸಭೆ ಚುನಾವಣೆವರೆಗೆ ಇಡುತ್ತಾರೆ ಇದನ್ನು ಅದು ಸರ್ಕಾರದ ಹಿನ್ನೆಲೆ ಹಿಂದೆ ಹಿನ್ನೆಲೆಯಲ್ಲಿ ಅವರೇನು ಚರ್ಚೆ ಮಾಡ್ಕೊಂಡಿದ್ದಾರೆ ಅದನ್ನು ಈ ವ್ಯಕ್ತಿ ಮೊನ್ನೆ ದಿನ ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇದ್ರೆ ಇವತ್ತು ಎಲ್ಲ ಕಾರ್ಯಕ್ರಮಗಳು ರದ್ದು ಮಾಡ್ತೀವಿ ಅಂತ ಹೇಳಿರು ಚರ್ಚೆ ಆಗಿದೆ ಅಂತ ಅವ್ರು ಮಾಡೇ ಇದನ್ನು ಅವರು ಇಲ್ಲಿ ಅವರೆಲ್ಲ ಚರ್ಚೆ ಮಾಡಿದ್ದಾರೆ ಪಾರ್ಲಿಮೆಂಟ್ರಿಗೆ ಕೊಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಇವರು ಯಾವುದೋ ಕಾರ್ಯಕ್ರಮದಲ್ಲಿ ಈಗ ಕಾಂಗ್ರೆಸ್ನ ಅಭ್ಯರ್ಥಿಗೆ ಮತ ಪಡಿತಕ್ಕಂಥದ್ದಕ್ಕೆ ನೋಡಿ ನೀವು ಕಾರ್ಯಕ್ರಮಕ್ಕೆ ನಮ್ಮ ಅಭ್ಯರ್ಥಿಗೆ ಓಟ್ ಹಾಕ್ತಾ ಇದ್ರೆ ಈ ಕಾರ್ಯಕ್ರಮನೇ ತೆಗೆದಾಕ್ಬಿಡ್ತೀವಿ ಅಂತಕ್ಕಂಥ ಭಾಷಣ ಇದೆಯಲ್ಲ ಅಲ್ಲಿ ನಡೆದಿರ್ತಕ್ಕಂಥ ಒಳಗಡೆ ಚರ್ಚೆ ಏನಿದೆ ಅದು ಅವ್ರ ಬಾಯ್ಗೆ ಬಂದಿದೆ ಅನ್ನೋದು ನನ್ನ ಅಭಿಪ್ರಾಯ ಕೊಡ್ಲಿಕ್ಕೆ ಅವಕಾಶಗಳಿದೆ ನನ್ನ ಅಭಿಪ್ರಾಯ ಇದೆ ಏನು ದೊಡ್ಡ ಪ್ರತಿನಿತ್ಯ ನುಡಿದೇವೆ ಹೇಳ್ತಾರಲ್ಲ ಇದು ಏನು ಅಂತ ದೊಡ್ಡ ಕಾರ್ಯಕ್ರಮ ಏನಲ್ಲ ಇದು ಕೊಡ್ಲಿಕ್ಕೂ ಏನು ಸಮಸ್ಯೆ ಇಲ್ಲ ಆದರೆ ಈ ಕಾರ್ಯಕ್ರಮವನ್ನು ಜಾರಿಗೆ ತರಬೇಕು ಅಂತೇಳಿ ಅವರು ಘೋಷಣೆ ಮಾಡಿ ಸರ್ಕಾರ ರಚನೆ ಆದ ನಂತರ ಸರಿಯಾದ ಮಾರ್ಗದಲ್ಲಿ ಹೋಗಿದ್ರೆ ಈ ಐದು ಕಾರ್ಯಕ್ರಮನ್ನ ಇನ್ನೂ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡೋದ್ರ ಜೊತೆಗೆ ರಾಜ್ಯದ ಅಭಿವೃದ್ಧಿಗೂ ಹಲವಾರು ರೀತಿಯ ಆರ್ಥಿಕ ನೆರವನ್ನು ಕೊಡ್ಲಿಕ್ಕೆ ಅವಕಾಶ ಇತ್ತು ಅದು ಇವ್ರ ತಪ್ಪುಗಳಿಂದ ಇದು ಎಲ್ಲ ಒಂದ್ ಕಡೆ ಕೊಟ್ಟಂತದ್ದು ಸರಿಯಾದ ರೀತಿ ಬಳಕೆ ಆಗ್ತಿಲ್ಲ ಬಿಜೆಪಿಯವರಾದ್ರೆ ನಾವು ಕೂಡ ದೇವಸ್ಥಾನ ಕಟ್ಬಿಟ್ಟು ಶುರು ಮಾಡಿ ಕಟ್ಟಿ ನೀವನು ಅಲ್ವೇ ಅವರ ನಿಮಗೆ ಆ ಅಕ್ಷತೆ ಕಾಳು ಕೊಟ್ಟರು ಅಂತ ಓಟ್ ಹಾಕ್ತಾರೆ ಅಂತ ನಿಮ್ ಭಾವನೆ ಇದ್ರೆ ನೀವು ಅಕ್ಷತೆಗಳ್ ಕೊಟ್ಕೊಂಡು ಇನ್ಮಿನ್ ಇಟ್ಕೊಂಡಿರೋ ನೀವು ಅಕ್ಷತೆಗಳ ಕೊಟ್ಕಂಡೆ ಓಟ್ ಹಾಕಿಸ್ಕೊಳ್ಳಿ ನಾವು ಅಕ್ಷತೆಗಳು ಕೊಡ್ತೀವಿ ಓಟ್ ಹಾಕಿ ಅಂತ ಕೇಳ್ಕೊಳ್ಳಿ ಈಗ ಅವರ ಅಕ್ಷತೆ ಕಾಳಗ್ ಜನ ಓಟ್ ಆದ್ಮೇಲೆ ನಿಮ್ಮ ಅಕ್ಷತೆ ಕಾಳಿಗೆ ಜನ ಓಟ್ ಹಾಕಲ್ವಾ ನೀವು ಒಂದು ಪ್ರಯೋಗ ನೋಡಣ ಅಂತ ರಾಮನಗರದಲ್ಲಿ ಇಪ್ಪತ್ತೆಕರಲ್ಲಿ ರಾಮ ಮಂದಿರ ಕಟ್ತೀವಿ ಮಾಡಿ ಇಪ್ಪತ್ತೆಕರಲ್ಲಿ ನೂರ ಎಕ್ರೆಯಲ್ಲಿ ಕಟ್ಟಿ ನನ್ನ ನಿಮ್ಮ ನನ್ನ ಬೆಂಬಲ ಇದೆ ಎಂಟೈರ್ ಬೆಟ್ಟ ಎಲ್ಲ ಕಂಪ್ಲೀಟ್ ಎಲ್ಲ ಒಂದು ದೊಡ್ಡ ಮಟ್ಟದ ಪ್ರವಾಸೋದ್ಯಮ ಮಾಡಲಿಕ್ಕೆ ಏನು ಬೇಕೋ ಕಾರ್ಯಕ್ರಮ ತಗೊಂಬನ್ನಿ ನಂದು ಧ್ವನಿ ನಿಮ್ ಪರವಾಗಿದೆ ಚುನಾವಣೆ ಆಗೋರಿಗೆ ಹೇಳ್ತಾರೆ ಚುನಾವಣೆ ಆಗೋರಿಗೆ ಹೇಳ್ತಾರೆ ಈಗ ಅಲ್ಲೆಲ್ಲೋ ಬೆಲೆಯಲ್ಲಿ ದೇವಸ್ಥಾನ ಕಟ್ಟದ್ರ ಬೆಲೆ ಕಟ್ಟಿರೋದು ಯಾವ್ದು ಹಾ ಏ ಶುಕ್ರ ಕಟ್ಟೋ ಅದು ಯಾಕೆ ಕಟ್ಕೊಂಡು ಇಟ್ಕೊಂಡವ್ರ ಅದನ್ನ ಅಲ್ಲಿ ಒಳಗೆ ಏನ್ ಇಟ್ಕೊಂಡಿದ್ರು ಬಹಳ ವರ್ಷಗಳು ಏನ್ ತಗೊಂಡೋಗಿ ಇಟ್ಕೊಂತಾರೆ ಚರ್ಚ್ ಒಳಗೆ ಗೊತ್ತಿಲ್ಲದ ಇರೋದಾ ಚರ್ಚ್ ಕಟ್ಟಿದ್ದು ಆ ದೇವರ ಮೇಲಾರ ಭಕ್ತಿಗಾಲ ಯೇಸು ಮೇಲಾರ ಭಕ್ತಿಗಲ್ಲ ಚರ್ಚ್ ಹೆಸರ್ನಲ್ಲಿ ಕಟ್ಕೊಂಡ್ರೆ ಇಲ್ಲಿ ಮಾಡಿರ್ತಾರಲ್ಲ ಅಕ್ರಮ ಅಕ್ರಮ ಮೇಲೆ ತಗೊಂಡೋಗ್ಲಿ ಇಟ್ಕೋಬಹುದಲ್ಲ ಅದಕ್ ಮಾಡಿಟ್ಕೊಂಡವ್ರಲ್ವಾ ರಾಮ್ನ ನೋಡಿ ಬಿ ಜೆ ಪಿ ಜೆ ಡಿ ಎಸ್ ನ ಹೊಂದಾಣಿಕೆ ಅಂತಕ್ಕಂಥದ್ದು ಈಗೇನು ತೀರ್ಮಾನ ಆಗೋಗಿದೆ ಇವ್ರಿಗೆ ಏನೇ ತಿಪ್ಪುರ್ಲಗ ಹಾಕೋದು ಏನೇ ಜನಗಳಿಗೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಹತ್ತು ಕೋಟಿ ಕೊಡ್ತೀವಿ ಇಪ್ಪತ್ತು ಕೋಟಿ ಈಗ ಕೆಲಸ ಶುರು ಮಾಡಿಸ್ತೀವಿ ಅಂದರು ಜನ ತೀರ್ಮಾನ ಮಾಡಿದ್ದಾರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಮೈತ್ರಿ ಸರ್ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಗೆಲ್ತಕ್ಕಂಥದ್ದು ಜನ ಆಶೀರ್ವಾದ ಮಾಡ್ತಾರೆ ಅದ್ರಲ್ಲಿ ಯಾವ ಸಂಶಯ ಇಲ್ಲ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ